ನಮಸ್ಕಾರ ಸ್ನೇಹಿತರೆ, ಕಾರ್ತಿಕ್ ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಗುರುವಾರ ರಾಯರ ವಾರ, ನನ್ನ ಹೆಮ್ಮೆಯ ರಾಯರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಆ್ಯಸ್ ಯೂಶ್ವಲ್ ಇವತ್ತಿನ ವಿಷಯಕ್ಕೆ ಬಂದ್ಬಿಡ್ತೀನಿ. ಸೊ ನಿನ್ನೆ ಸೆಷನಲ್ಲಿ ಏನು ಒಬ್ಬರಾದ್ಮೇಲೆ ಒಬ್ಬರು KPSC ಬಗ್ಗೆ ಮಾತಾಡಿದ್ದೇನು, ಅದರ ಅಕ್ರಮಗಳ ಬಗ್ಗೆ ಮಾತಾಡಿದ್ದೇನು, ಇನ್ನೊಂದು ಮಾಡಿದ್ದೇನು, ಮಗದೊಂದು ಮಾಡಿದ್ದೇನು. ಸೋಕಾಳ್ ನಮ್ಮ ಅಶ್ವಥ್ ನಾರಾಯಣ ಒಂದು ಕಾಲದಲ್ಲಿ ನಮಗೆ ಆಗಬಾರ್ದೇ ಇರತಕ್ಕಂಥ ಶಾಸಕ, ಆದರೆ ಇವತ್ತು ನಮ್ಮ ಅನಿವಾರ್ಯ, ನಾವು ಒಟ್ಟಿಗೆ ಹೋಗಬೇಕು. ಅವರು ಒಂದು ಸಜೆಷನ್ ಕೊಟ್ಟರು, ಇಂಥ ಭ್ರಷ್ಟಾಚಾರಿಗಳನ್ನೆಲ್ಲ ತಂದುಬಿಟ್ಟು ನೀವು KPSC ಮಾಡ್ತೀರಿ ಅಂತ ಹೇಳಿದಂಥ ನಮ್ಮ ಮಲ್ಲೇಶ್ವರಂ ಶಾಸಕ ಅಲಿಯಾಸ್ ಮಾಜಿ ಉಪಮುಖ್ಯಮಂತ್ರಿ ಅಲಿಯಾಸ್ ಮಾಜಿ ರಾಮನಗರದ ಉಸ್ತುವಾರಿ ಸಚಿವ ಅಲಿಯಾಸ್ ಯಾರಪ್ಪ ಗಂಡಸು ಅಂತ ಹೇಳಿದಂಥ ಖ್ಯಾತಿಯ ಅಲಿಯಾಸ್ IT BT ಸಚಿವ, ಆ್ಯಂಡ್ then ಒಳ್ಳೊಳ್ಳೆ ಪೋರ್ಟ್ಫೋಲಿಯೋ ಮಾಡಿದರು ಅವರು, ಅಲಿಯಾಸ್ ನಮ್ಮ ಅಶ್ವಥ್ ನಾರಾಯಣ್ ಅವರು ಹೇಳಿದ್ರು. ಸೊ ಹೌದು, ನಾನು ಒಪ್ತೀನಿ, ಅದು ಇಲ್ಲ ಅಂತ ಹೇಳಲ್ಲ. ಸೊ ಶ್ಯಾಮ್ ಭಟ್ ಅಂತ ಒಬ್ಬ ಅಯೋಗ್ಯ ಅವಿವೇಕಿನ ತಗೊಂಡೋಗ್ಬಿಟ್ಟು ಇದೇ ಸಿದ್ದರಾಮಯ್ಯ ತನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅವನಿಗೆ ಫೇವರ್ ಮಾಡೋದಕ್ಕೋಸ್ಕರ ಮಾಡಿದ್ರು. ನಾನು ಹೇಳೋದು ಅದೇ, ಅಶ್ವಥ್ ನಾರಾಯಣ ಅವರ ಥರನೇ, ಅಥವಾ ಸೋಕಾಳ್ ನಮ್ಮ ಶಿವಲಿಂಗೇಗೌಡಂದು ಎದ್ಬಿಡ್ತು, ಸೆಂಟ್ರಲ್ ಜೈಲಿಗೆ ಹಾಕಿ ಅದಕ್ಕಾಕಿ ಇದಕ್ಕಾಕಿ ಅಯೋಗ್ಯರು ತಂದು ನೀನು ಬಿಟ್ಬಿಡು, ನಮ್ಮ ವಿರೋಧ ಪಕ್ಷದ ನಾವು ಆಯಿತಾ, JDS BJP, ನಿನ್ನಂಥ ಅಯೋಗ್ಯರು ಉಪ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಯೋಗ್ಯರನ್ನ ಕಟ್ಕೊಂಡು KPSCನ ಕ್ಲೀನ್ ಮಾಡೋಕ್ಕಾಗುತ್ತಪ್ಪ? ಲೆಕ್ಕದ ಲಿಂಗೇಗೌಡ, ಶಿವಲಿಂಗೇಗೌಡ, JDSಗೆ ಟೋಪಿ ಹಾಕ್ಬಿಟ್ಟು ಅಲ್ಲಿ ಹೋಗಿ ಗೆದ್ಬಿಟ್ಟು ನಾನು ಮಂತ್ರಿ ಆಗಬೇಕು ಅಂತ ಫ್ರಸ್ಟ್ರೇಟೆಡ್ ಆಗಿ ಫ್ರಸ್ಟ್ರೇಟೆಡ್ ಥರ ಮಾತಾಡ್ತೀಯಲ್ಲ, ನಿನ್ನಿಂದ ಅದು ಸಾಧ್ಯನಪ್ಪ ಶಿವಲಿಂಗೇಗೌಡ? ನೀನು ಅಂತ ಅಲ್ಲ, ಅಲ್ಲಿರೋರೆಲ್ಲರೂ ಮಾತಾಡಿದ್ರು. ಆಮೇಲೆ ಇನ್ನೊಬ್ಬ ಯಾರೋ MLA, ನಾನು 9 ವರ್ಷ ತಗೊಂಡಿದ್ದೀನಿ ತಹಶೀಲ್ದಾರ್ ಮಾಡೋಕ್ಕೆ. ಇವಕ್ಕೆಲ್ಲ ಕಾರಣ ಯಾರು? ನೀವುಗಳೇ ಕಾರಣ. ಒಂದು ಎಕ್ಸಾಮಿನೇಷನ್ ಆಯಿತು ಅಂದರೆ ಅದಕ್ಕೆ ಪೇಪರ್ ಲೀಕು ಅದು ಇದು. ನಾನು ಓಪನಾಗಿ ಚಾಲೆಂಜ್ ಆಗ್ತೀನಿ, 3 ಜನದ ಪಕ್ಷದವ್ರಿಗೂ ನಿಮಗೆ ರಾಜಕೀಯ ಗಂಡಸ್ತನಗಳೇನಾದ್ರು ಇದ್ದರೆ ನಿಮ್ಮಲ್ಲಿ ನಾವು ಹೇಳೋವಂಥ ಅಧಿಕಾರಿಗಳನ್ನ ಹಾಕಿ. ಜಸ್ಟ್ 10 ತಿಂಗಳಲ್ಲಿ ಇದು ಬರಲಿಲ್ಲ ಅಂದರೆ, ಉದಾಹರಣೆಗೆ ನಮ್ಮ ತಂದೆ ಅಂಥವ್ರು ಬಿಡಿ, ನಮ್ಮ ತಂದೆ ತುಂಬ ಜೆನ್ಯೂನು, ತುಂಬ ಆನೆಸ್ಟ್, ಒಂದೇ ಒಂದು ರೂಪಾಯಿ ಮಾಡಿಲ್ಲ ಅವರು ಬಿಡಿ, ಅವ್ರ ಥರ ಯಾರೂ ಬರೋದಿಲ್ಲ, ಬೇಡ. ಅಟ್ಲೀಸ್ಟ್ ಈಗಿರೋರಲ್ಲಿ ಕೆಲವು ಅಧಿಕಾರಿಗಳನ್ನ ಹೇಳ್ತೀನಿ. ಆದಿತ್ಯ ಬಿಸ್ವಾನ್, ಆಮೇಲೆ ಹರ್ಷಗುಪ್ತ, ವಿಕಾಸ್ ಅಂತ ಇದ್ದರು, ರಶ್ಮಿ ಮೇಡಮ್ ಅಂತ ಇದ್ದರು. ಸೊ ಈ ಥರ ನಾನು ಹೇಳೋವಂಥ 10 ಜನಕ್ಕೆ ನಿಮಗೆ ತಾಕತ್ತಿದ್ರೆ ಹಾಕ್ರಿ, ನಿಮ್ಮನ್ನೇ ಕೂರಿಸ್ಬಿಡ್ತಾರೆ ಮೂಲೆಯಲ್ಲಿ. ನೀವು ನಿಮ್ಮ ಯೋಗ್ಯತೆಗೆ ನನ್ನ ನೆಂಟ, ನನ್ನ ಅಕ್ಕನ ಮಗ ಮಾಡು, ತಾಳಿ ಭಾಗ್ಯ ಕೊಡು. ಅಟ್ಲೀಸ್ಟ್ ಕುಮಾರಸ್ವಾಮಿ ಇರೋವರೆಗೆ ಒಂದು ರೀತಿಲಿ ಓಕೆ ಅದು, ಆಯಿತಾ. ಗೋನಾಳು ಭೀಮಪ್ಪ ಇರೋವರೆಗೆ. ಆಮೇಲೆ 2011 ಸ್ಕ್ಯಾಮು, ಅದ್ರ ಬಗ್ಗೆ ಒಂದು ಹಿಂಟ್ ಕೊಟ್ಬಿಡ್ತೀನಿ. ಅವತ್ತೇನೋ ಸ್ಕ್ಯಾಮ್ ಆಗೋಯ್ತು, ಯಾರೋ ಮೈತ್ರಿಗೌಡ ಅಂದ್ಬಿಟ್ಟು ಅವಳಿಗೆ 75 ಲಕ್ಷಕ್ಕೆ ಅವಳು ಕೇಳಿದ ಪೋಸ್ಟ್ ಕೊಟ್ಬಿಟ್ಟಿದ್ರೆ ಸರಿ ಇರೋದು, ಇಲ್ಲ ಅಂದರೆ ಇಲ್ಲ. ಯಾವ ಲೆಕ್ಕಾಚಾರ ಇದು? ಏನು ಭ್ರಷ್ಟಾಚಾರನೇ ನಡೆಯುತ್ತೆ ಅಂತ ನಾನೇನು ನಡೆಯೋದೇ ಇಲ್ಲ ಅಂತ ನಾನೇನು ಹೇಳಲ್ಲ, ಆಯಿತಾ? ಆ ಮೈತ್ರಿಗೌಡನ ಕೇಸ್ ಇಟ್ಕೊಂಡು ಫೈನಲಿ ನನ್ನ ಕುಮಾರಸ್ವಾಮಿ ನಿಂತು ಅವರ ಅದರಲ್ಲಿ ಎಷ್ಟೊಂದು ಜನ ಗಾರೆ ಕೆಲಸದವ್ರು ಇದ್ದಾರೆ ಕಣ್ರಿ, ಎಷ್ಟೊಂದು ಜನ ನೈಟ್ ವಾಚ್ಮ್ಯಾನ್ ಆಗಿ ಕೆಲಸ ಮಾಡಿರೋರು ಇದ್ದಾರೆ, ಎಷ್ಟೊಂದು ಜನ ರಾತ್ರಿ ಕೊಟ್ಟಿರೋ ಊಟನ ಅವನಿಗೆ ಮನೆ ಇಲ್ಲದೆ ಅದನ್ನು ಅಳ್ಸೋಗಿರೋ ಅನ್ನನ ಬೆಳಗ್ಗೆ ತಿಂದು ಪಾಸ್ ಮಾಡಿರೋರು ಇದ್ದರು. ಅವ್ರಿಗೆ ನೀವು ಅಷ್ಟೆಲ್ಲ ಮಾಡಿದ್ರಲ್ಲ ನ್ಯಾಯನ? ಯಾರೋ ಒಬ್ಬ ಯಕಶ್ಚಿತ್ ಅವಳು ಮೈತ್ರಿಗೌಡ, ಈಗ ಅವಳಿಗೇನು ಪೋಸ್ಟ್ ಕೊಟ್ಟಿದ್ದೀರಲ್ಲ ಅದು ಸರಿನಾ? ಅದು ಕೇಳ್ದಂಗೆ ಅದು ಅವ್ರೇನೋ ಅವ್ರ ಅಪ್ಪ ಇನ್ಫ್ಲೂಯೆನ್ಷಿಯಲ್ ಅಂದ್ಬಿಟ್ಟು ಇದ್ರ ಬಗ್ಗೆ ಕುಮಾರಸ್ವಾಮಿ ಮಾತಾಡಿದ್ರೆ ಭ್ರಷ್ಟಾಚಾರ. ಕುಮಾರಣ್ಣನಿಂದನೇ ಅವ್ರಿಗೆಲ್ಲ ಸಿಕ್ಕಿರೋದೀಗ ಅದು ಇರಲಿ, ಅಲ್ಲಿವರೆಗೆ ಒಂದು ಆಗಿದೆ. ಸೊ ಇದು ಈ ರೀತಿ ಭ್ರಷ್ಟಾಚಾರನ ನೀವು ಮಾಡಿದ್ರೆ KPSCಯಲ್ಲಿ ಉದ್ಧಾರ ಆಗುತ್ತೆ. ನಾನು ನಿಮಗೆ ತಾಕತ್ತು ಎಲ್ಲ ಇದ್ದರೆ, ಮಿನಿಮಮ್ ಮಾನವೀಯ ಮೌಲ್ಯಗಳನ್ನ ಇದ್ದರೆ, ಸೋ ಕಾಲ್ಡ್ ಶೋಕಿ ರಾಮಯ್ಯನವರೇ ಅಲಿಯಾಸ್ ಕುರುಬ ರಾಮಯ್ಯನವರೇ ಅಲಿಯಾಸ್ ದಲಿತ ರಾಮಯ್ಯನವರೇ ಅಲಿಯಾಸ್ ನಕಲಿ ಸಮಾಜವಾದಂಥ ರಾಮಯ್ಯನವರೇ, 70 ಲಕ್ಷ ವಾಚ್ ಕಟ್ಟಿ ಫೇಮಸ್ ಆದಂಥ ರಾಮಯ್ಯನವರೇ, 14 ಸೈಟ್ನ ಒಡೆದು ಈಗ ಸೆಕೆಂಡ್ ಬೆಂಚಲ್ಲಿ ಬಂದಿದೆ, ನಿಮಗೆ ಶಿಕ್ಷೆ ಆಗೋದು ಖಂಡಿತ ಅಂತ ರಾಮಯ್ಯನವ್ರಿಗೆ ಓಪನ್ ಚಾಲೆಂಜ್ ಕೊಡ್ತೀನಿ. ನಾನು ಹೇಳೋ ಅಂಥ 10 ಅಧಿಕಾರಿಗಳನ್ನ ನಿಮಗೆ ಗಂಡಸ್ತನ ಇದ್ದರೆ ಕಾಂಗ್ರೆಸ್ ಪಕ್ಷದವ್ರಿಗೆ ಹಾಕ್ರಿ, ನಾನು ಹೇಳೋ ಅಂಥ 10 ಅಧಿಕಾರಿಗಳನ್ನ. ಆಮೇಲೆ ಅದು ಯಾಕೆ ಕ್ಲೀನ್ ಆಗಲ್ಲ ನಾನು ನೋಡ್ತೀನಿ. ಸೊ ಸ್ನೇಹಿತರೆ, KPSCಲಿ ಈ ಮಟ್ಟ ಈ ಪಾರ್ಟಿ ನಡೆಯುತ್ತೆ. ಸೊ ಕ್ವಶನ್ ಪೇಪರ್ನ ಎಗರಿಸಿರೋರು ಇದ್ದಾರೆ, ಆನ್ಸರ್ ಪೇಪರ್ನ ಚೇಂಜ್ ಮಾಡಿಸಿರೋರು ಇದ್ದಾರೆ. ಸೊ HN Krishna ಅಂದ್ಬಿಟ್ಟು ಆಗಿದ್ರು. ಅವರೆಲ್ಲ ಇದ್ದಾಗ ಏನು ಭ್ರಷ್ಟಾಚಾರ ಆಗಿಲ್ಲ ಅಂತ ನಾನು ಹೇಳ್ತೆ. ಇದೇ ನನ್ನ ಹೆಮ್ಮೆಯ ಶಿಕ್ಷಣ ಸಚಿವ ಗೋವಿಂದೇಗೌಡರು 1 ಲಕ್ಷ ಜನನ ಅಪಾಯಿಂಟ್ ಮಾಡಿದ್ರು. 94ರಿಂದ 90 KPSC 10,000 ಜನ ಅಟ್ ಎ ಟೈಮ್ ಮಾಡಿದ್ರು. ಅವಾಗ ಯಾಕೆ ಅನ್ಯಾಯ ಆಗಿಲ್ಲ? ಆ್ಯಂಡ್ then ಇದು ಏನು ಭ್ರಷ್ಟಾಚಾರ ಆಗಿಲ್ಲ? ಸೊ ಮಾಡೋನ್ಗೆ ಸರಿ ಇರಬೇಕು. ಇಲ್ಲಿ CMA ಭ್ರಷ್ಟಾಚಾರಿ, DCM ಭ್ರಷ್ಟಾಚಾರದ ಪಿತಾಮಹ, ಇಂಥವ್ರನ್ನ ಇಟ್ಕೊಂಡು ನೀವು KPSCನ ಕ್ಲೀನ್ ಮಾಡ್ತೀರಾ? ಸೊ ಅಪ್ಪ ತಂದೆದಿರಾ, ರಾಜ್ಯದ ಜನತೆ ದಯಮಾಡಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀವಿ, ದಯವಿಟ್ಟು ಕುಮಾರಸ್ವಾಮಿಗೆ ಒಂದು ಅವಕಾಶ ಮಾಡಿಕೊಡಿ. ಇಲ್ಲ ಈ ರಾಜ್ಯಕ್ಕೆ ಉಳಿಗಾಲ ಇಲ್ಲ. ಸಕಲ ರೋಗಕ್ಕೂ ಸಾರಾಯಿ ಮದ್ದು, ಸಕಲ ಸಮಸ್ಯೆಗೂ ಕುಮಾರಸ್ವಾಮಿನೇ ಮದ್ದು. ಬರೆದಿಟ್ಕೊಳ್ಳಿ ಇದು. ನಮಸ್ಕಾರ ಸ್ನೇಹಿತರೆ.